ಕರುಣಾಕರ್.
ಅವರು ಮನೇಲಿ ಇಲ್ವಲ್ಲ?
ಅಂದ್ರೆ ಈ ಒಂಟಿ ಮನೆಯಲ್ಲಿ ಸೊಂಟ ಬಳಕೋ ಒಬ್ಬೊಂಟಿ ಹೆಣ್ಣು ಮಾತ್ರ.
ಏ, ಯಾರೋ ನೀನು?
ನ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಏನು ಅರ್ಥ?
ಹಾ, ನಿನ್ನನ್ನ ಮದುವೆ ಆದ್ರೆ ಗಂಡನಾಗುತ್ತೇನೆ, ಇಟ್ಟುಕೊಂಡ್ರೆ ಮಿಂಡನಾಗುತ್ತೇನೆ, ಬಲವಂತದಿಂದ ಬಲಾತ್ಕರಿಸಿದರೆ ಬಂಡನಾಗುತ್ತೇನೆ. ಏನು ಮಾಡ್ತೇನೆ, ಹಾಗೆ ಹೋಗ್ಬಿಟ್ರೆ ನಾನು ಷಂಡನಾಗಿ ಹೋಗ್ತೇನೆ.
ಏ, ಸಾಕು ಮುಚ್ಚ ಬಾಯ್ನ. ನನ್ನ ಮನೆಗೆ ಬಂದು ಸಿಕ್ಕಂತೆ ಮಾತಾಡ್ತಿದ್ಯಲ್ಲ, ಏ, ನೀನ್ ಹುಚ್ಚು ಹಿಡ್ಕೊಂಡಿದ್ಯೇನೋ?
ಎಸ್, ಹುಚ್ಚೇ ಅಂದುಕೋ. ಎಂದು ಕಂಡು ಕೇಳಿರಿದ ನಿನ್ನ ಪ್ರತಿಮೆಯ ರೂಪರಾಶಿಯನ್ನ ಕೆತ್ತಲು ಆ ಬ್ರಹ್ಮನ ಪಂಚವಾರ್ಷಿಕ ಯೋಜನೆಯಲ್ಲೇ ನೀನು ರೂಪುಗೊಂಡಿರಬೇಕು. ಅದಾವ ಕುಂಚ ನಿನ್ಗೆ ಈ ತರ ಮಿಂಚನ್ನ ನೀಡಿತೆ.
ನಿನ್ನ ಹೊಗಳಿಕೆಗೆ ಹಿಕ್ಕೊಂಡು ಹಾರದ ಕನಸು ಕಾಣೋದಿಲ್ಲ ಈ ಸಂಪದ. ನಿನ್ನ ಬಣ್ಣದ ಮಾತಿಗೆ ಮರುಳಾಗಿ ಮನಸ್ಸನ್ನ ನಾನೆಂದಿಗೂ ಮಾರ್ಕಟ ಮಾಡಿಕೊಳ್ಳೋದಿಲ್ಲ. ನೋಡು, ನಾನೇನೋ ಹಸಿವಿಂದ ಕಂಗಿಟ್ಟು ಕೂಡ ಇಲ್ಲ. ಸುಮ್ಮನೆ ಒಳ್ಳೆ ಮಾತಿಂದ ತೊಲಗ ಇಲ್ಲಿಂದ.
ಇಟ್ಟ ಹೆಜ್ಜೆನ ಹಿಂದಕ್ಕಿಡಿಯೋದು ನನ್ನ ವಂಶ ವೃಕ್ಷದಲ್ಲೇ ಬರೆದಿಲ್ಲ. ಈ ಸುತ್ತಿ ಬಳಸಿ ಮಾತಾಡೋ ಅಭ್ಯಾಸವೂ ನನಗಿಲ್ಲ. ನೋಡು, ನೀನಾಗೆ ಒಪ್ಪಿ ನನ್ನ ಸತಿಯಾಗಿ ಬರೋದಾದ್ರೆ ನಿನಗಿಲ್ಲೇ ಮಾಂಗಲ್ಯ ಧಾರಣೆ.
ಆಚಾರ ವಿಚಾರ ಸಂಸ್ಕೃತಿಯ ನೆರಳನ್ನೇ ಅರಿಯದ ನೀನಾರು ನನಗೆ ಮಾಂಗಲ್ಯ ಧಾರಣೆ ಮಾಡೋದಕ್ಕೆ? ನಿನ್ನ ನಾಯಿಗೆ ಹುಟ್ಟಿದಂತ ಪ್ರತಿ ಒಂದು ಶಬ್ದಗಳು ನಿನ್ನ ಜನ್ಮವನ್ನೇ ಜಾಲಾಡ್ತಾ ಇದೆ. ನಾಯಿಗೆ ಸಮಾನವಾದ ಪ್ರತಿ ಒಂದೊಂದು ಶಬ್ದಗಳು ನಿನ್ನ ನಾಯಿ ಸಮಾನದ ಬದುಕನ್ನು ತಿಳಿಸ್ಕೊಂಡು ಜನ್ಮವನ್ನೇ ಜಾಲಾಡ್ತಾ ಇದೆ ಗೊತ್ತಾ?
ವಯಸ್ಸಿಪ್ಪತ್ತಾದ್ರೂ ಕಾಮದ ವಾಸನೆಯನ್ನು ಗ್ರಹಿಸದ ನಿನ್ನ ಸರ್ವಾಂಗಗಳನ್ನು ನಾನು ಸ್ಪರ್ಶಿಸಲೇಬೇಕು. ಈ ಸಮಾಜದಲ್ಲಿ ಅದೆಷ್ಟೋ ಹೆಣ್ಣುಗಳು ಪ್ರತಿ ರಾತ್ರಿ ತೆರೆಯ ಮರೆಯಲ್ಲಿ ಕತ್ತಲಲ್ಲಿ ಬೆತ್ತಲಾಗಿ ಇಷ್ಟಪಟ್ಟು ಸರಸ ಮಾಡಿ ಅದೇ ಸಮಾಜದ ಎದುರು ಮುತ್ತೈದೆ ಮುಖವಾಡವನ್ನು ಧರಿಸಿ ಮಾನವಂತಳಾಗ್ತಾಳೆ.
ಏ ಪಾಪಿ, ಎಲ್ಲ ಹೆಣ್ಣುಗಳು ನೀ ಅಂದುಕೊಂಡಂತೆ ಇದ್ದಿದ್ದೆ ಆದ್ರೆ ಈ ಲೋಕ ಮಾನವ ಲೋಕವಾಗದೆ ವೇಶ್ಯ ಲೋಕವಾಗ್ತಾ ಇತ್ತು ಗೊತ್ತಾ ನಿನಗೆ? ನೋಡು, ಆಚಾರ ವಿಚಾರ ಸಂಸ್ಕೃತಿಯನ್ನ ನಮ್ಮ ಜೀವನ ಅಂತ ಅಂದುಕೊಂಡು ಬದುಕ್ತಾ ಇರೋ ಕಣ ಈ ಸಂಪದ. ಈ ನಾಡಿನ ಪ್ರತಿ ಮಣ್ಣು ಮಣ್ಣಲ್ಲೂ ಒಂದು ಮಣ್ಣಿನ ಸತ್ವ ಇದೆ, ಪರಂಪರೆಯ ಸತ್ವ ಬೆಳಕಿನಲ್ಲಿ ಇಟ್ಕೊಂಡಿದೆ.
ನಿನ್ನ ಪರಂಪರೆಗೆ ಸಾಕ್ಷಿಯಾದ ಮಹಾಭಾರತ ನಡೆದಿದ್ದೆ ದ್ರೌಪದಿಗಾಗಿ, ರಾಮಾಯಣ ನಡೆದಿದ್ದೆ ಸೀತೆಗಾಗಿ. ದೇವನಾದ ಇಂದ್ರನೇ ಅಹಲ್ಯೆಯನ್ನು ಕೂಡಿಕೊಂಡಿರುವಾಗ ನಾನು ನೀನು ಸೇರಿ ಕಾಮಕಾಂಡಕ್ಕೆ ನಾಂದಿ ಹಾಡೋಣ. ನಡುವೆ ಬಂದ್ರೆ ಯೌವನ ಜಾರುತ್ತೆ ನೋಡು. ನೀನಾಗೆ ಒಲ್ದು ಬಂದ್ರೆ ನಿನಗೆ ಸ್ವರ್ಗ ಸ್ವರ್ಗ ತೋರಿಸ್ತೇನೆ, ಇಲ್ಲವಾದ್ರೆ ನರಕ ತೋರಿಸ್ತೇನೆ.
ಒಮ್ಮೆ ಒಮ್ಮೆ ನಿನ್ನ ಕಾಮದ ಕಣ್ಣನ್ನ ಮುಚ್ಚಿ ಅಂತರಂಗದ ಕಣ್ಣನ್ನ ತೆರೆದಿಟ್ಟು ನೋಡು. ನೋಡು, ಸೀತಾ, ತಾರ, ಅಹಲ್ಯ, ಮಂಡೋದರಿ ಇವರೆಲ್ಲರೂ ಕೂಡ ಮೋಸಕ್ಕೆ ಒಳಗಾಗಿದ್ರು ಕೂಡ ಕೊನೆಗೆ ಈ ಲೋಕಕ್ಕೆ ಬಿಟ್ಟು ಹೋಗಿದ್ದು ಪಾತಿವ್ರತ್ಯವನ್ನೆಂಬುದನ್ನ ಮರಿಬೇಡ ನೀನು. ಹೌದು, ನನಗನ್ನಿಸ್ತಾ ಇದೆ. ಯಾಕೆ ನಿನ್ನ ಮನೆಯಲ್ಲಿ ನಿನ್ನ ಅಕ್ಕ, ತಂಗಿ, ತಾಯಿ ಎಲ್ಲರೂ ಇದ್ದಾರೆ ತಾನೆ? ಹಾ, ಅವರೆಲ್ಲರೂ ನನ್ನಷ್ಟೇ ಅಂಗಗಳನ್ನ ಹೊಂದಿದ್ದಾರೆ ತಾನೆ? ಹಾಗಿದ್ಮೇಲೆ ಅವ್ರ ಬಗ್ಗೆ ನಿನಗೇನು ಅನ್ಸೋದೇ ಇಲ್ಲ?
ಈ ಸಮಾಜದಲ್ಲಿ ಎಲ್ಲರನ್ನು ಅಕ್ಕ ತಂಗಿ ಅಂತ ಅನ್ಕೊಳ್ತಾ ಹೋದ್ರೆ ಮಾನವ ಸಂತತಿನ ನಿಂತೋಗ್ಬಿಡುತ್ತಷ್ಟೇ.
ನಿನ್ನಂತವನ ಸಂತತಿ ಈ ಭರತ ಖಂಡಿಗೆ ಬೇಕಿಲ್ಲ, ಬೇಕಾಗೂ ಇಲ್ಲ. ಹೆಣ್ಣಿನ ಶೀಲಕ್ಕೂ ತಿನ್ನುವ ಅನ್ನಕ್ಕೂ ವ್ಯತ್ಯಾಸ ಗೊತ್ತಿರದ ಅಧಮ ಕಣ ನೀನು, ಅಧಮ. ನೋಡು, ಅನ್ನ ಬೇಕಿದ್ರೆ ಮತ್ತೆ ಮತ್ತೆ ಸಂಪಾದಿಸಬಹುದು ನಿಜ. ಆದ್ರೆ ಶೀಲ ಅತ್ಯಮೂಲ್ಯ. ಒಮ್ಮೆ ಕಳೆದು ಹೋಗಿದ್ದೆ ಆದ್ರೆ ಅದನ್ನ ಮತ್ತೆಂದಿಗೂ ಸಂಪಾದನೆ ಮಾಡೋಕೆ ಸಾಧ್ಯವೇ ಇಲ್ಲ ಕಣೋ, ಸಾಧ್ಯವೇ ಇಲ್ಲ.
ಏಯ್, ಶೀಲ ಅನ್ನೋದು ಒಮ್ಮೆ ಬಳಕೆಯಾದ ತಕ್ಷಣ ಉರಿದೋಗೋದಕ್ಕೆ ಅದನ್ನ ಕರ್ಪೂರವ ಇಲ್ಲ, ಕೈ ಜಾರಿದ ತಕ್ಷಣ ಬಿದ್ದು ಪುಡಿ ಪುಡಿ ಆಗೋದಕ್ಕೆ ಮಣ್ಣಿನ ಪಾತ್ರೆಯ.
ಅದೊಂದು ಹೇಳಿಕೊಳ್ಳಲಾಗದೆ ಕಣ್ಣಿಗೆ ಕಾಣ್ತಾ ಇರೋ ಮಧುರವಾದ ಪವಿತ್ರ ಸಂಕೇತ ಕಣೋ. ಶೀಲ ಎಂಬುದನ್ನ ಮನಸಾರ ಮೆಚ್ಚಿ ಒಬ್ಬನಿಗೋಸ್ಕರ ಕೈ ಹಿಡಿಯೋ, ಒಬ್ಬನಿಗೋಸ್ಕರ ನಿತ್ಯವೂ ಹಂಚುವ ಅದೊಂದು ಮಧುರವಾದ ಬಾಂಧವ್ಯ ಕಣ. ಗಂಡ ಹೆಂಡತಿಯ ಮಧ್ಯ ಕಾಮದ ಲಾಲಸೆ ಇರೋದಿಲ್ಲ, ಮೋಸದ ನೆರಳಂತೂ ಮೊದಲೇ ಇರೋದಿಲ್ಲ. ಅಲ್ಲಿರೋದು ಮಾತ್ರ ಧರ್ಮ, ಧರ್ಮ, ಧರ್ಮವೇ ಉಸಿರು ಅಂದ್ಕೊಂಡಿರುವ ಧರ್ಮದ ನೆರಳು ಮಾತ್ರ.
ಏಯ್, ನಿನ್ನ ಕೀರ್ತನೆ ಕೇಳೋದು ಇದು ಮಠ ಅಲ್ಲ, ಕಾಮ ಕುಟೀರ. ವಾರ ಮೇರೆ ಚಿಣ್ಮಿಣಿ, ನಿನ್ನ ಕಾಮ ಪೆಟ್ಟಿಗೆದ ಬೀಗದ ಕೀಲಿಗಳು ನನ್ನ ಹತ್ರ ಇದೆ. ಈ ರಸಿಕನ ರಸದಾಟಕ್ಕೆ ಸಮಯ ಬೇಡ, ಸದಾ ಸಂಪರ್ಕ.
ನನ್ನ ತುಟಿ ಬಿಸಿರಲ್ಲಿ ನಿನ್ನ ಕೂಗು ಕರಗಿ ಹೋಗುತ್ತೆ. ರಕ್ಷಣೆ ಇಲ್ಲ ಅಂದ್ಮೇಲೆ ಒಂದೇ ರಕ್ಷಣೆ ಬಾರ.
ಅದೆಷ್ಟು ಧೈರ್ಯ ನಿನಗೆ ನನ್ನ ಮಗಳ ಮೇಲೆ ಬಲಾತ್ಕಾರ ಮಾಡಲು? ನಿನಗೆ ಅಷ್ಟೊಂದು ಕಾಮ ಚೀಟೆ ಇದ್ರೆ ಹಣದಾಸೆಗೆ ತಮ್ಮ ಹೊಟ್ಟೆಯನ್ನು ತುಂಬಿಕೊಳ್ಳೋಕೆ ಅದೆಷ್ಟು ಜನ ಇದ್ದಾರೆ, ಅಲ್ಲಿಗೆ ಹೋಗಿ ನಿನ್ನ ಕಾಮತೃಷೆ ತೀರಿಸಿಕೊಳ್ಳೋ ಹಾದರಕ್ಕೆ ಹುಟ್ಟಿದ ಬಂಡ.
ನನ್ನ ತಾಯಿ ಬಗ್ಗೆ ಮತ್ತು ಒಂದೇ ಒಂದು ಮುಂದೆ ಮಾತು ಬಂದ್ರೆ ನಿನ್ನ ಬಾಯಲ್ಲಿ ನಾಲ್ಗೆ ನೀರಲ್ಲ. ಹುಷಾರ್!
ಕಾಣದೆ ಇರೋ ನಿನ್ನ ತಾಯಿ ಬಗ್ಗೆ ಹೇಳಿದಕ್ಕೆ ನಿನಗೆ ಇಷ್ಟು ಕೋಪ ಬರ್ಬೇಕಾದ್ರೆ, ಇನ್ನು ನನ್ನ ಕಣ್ ಮುಂದೆ ನನ್ನ ಮಗಳನ್ನು ಮಿಟ್ಟಿದ್ರೆ ನನಗೆ ಎಷ್ಟು ಕೋಪ ಬರ್ಬೇಡ?
ಕಣ್ಣೀರ್ನಲ್ಲೇ ಕೈ ತೊಳೆಯೋ ನಿನಗೆ ಇಷ್ಟೊಂದು ಸಿಟ್ಟು ಬಂದ್ರೆ ಇನ್ನು ಪನ್ನೀರ್ನಲ್ಲೇ ಮುಳುಗ್ಯಾವ ನನಗೆ ಇನ್ನು ಎಷ್ಟೋ ಬರಬೇಡ. ಕೇಳೋ ಕೇಳೋ, ನಿನ್ನ ಮಗಳ ಕ್ಷಣಿಕ ಸುಖಕ್ಕೋಸ್ಕರ ನಿನಗೆ ಏನ್ ಬೇಕು ಕೇಳೋ, ಏನ್ ಬೇಕು ಕೇಳೋ. ಸುತ್ತ ನೀರು ತಂದಿಡ್ಲಾ?
ಮಾನನ ಇಟ್ಟು ಅಳತೆ ಮಾಡಕ್ಕಾಗಲ್ಲ ಕಣ. ಮಾನಕ್ಕಾಗಿ ಪ್ರಾಣವನ್ನೇ ಪಣಕ್ಕಿಟ್ಟ ಕುಟುಂಬ ಕಣ ನಂದು.
ಮನಸ್ಸು ಬೇಕು ಬೇಕು ಅಂದಿದ್ದನ್ನ ಸಾಕು ಸಾಕುವರೆಗೆ ಪಡೆದ ವಂಶಗಳು ನಂದು.
ಒಂದು ಹೆಜ್ಜೆ ಮುಂದಿಟ್ಟೆ ಆದ್ರೆ ಇಲ್ಲಿಂದ ಹುಲಿ ಹೋಗುದು ನೀನಲ್ಲ, ನಿನ್ನ ಹೆಣ, ನಿನ್ನ ಹೆಣ.
ಪಾಪಿ, ಏನೋ ಪಾಠ ಮತ್ತೆ ಇಲ್ಲಿಂದ.
ಸಂಪದ ತಪ್ಪಿಸ್ಕೊ ಮಾ, ತಪ್ಪಿಸ್ಕೊ. ಈಗೇನಾದ್ರೂ ನಿನ್ನ ಬಾಯಿ ಬಿಟ್ರೆ ನೆಕ್ಸ್ಟ್ ಬುಲೆಟ್ ನಿನ್ನ ಮಗಳ ತಲೆ ಒಳಗಿರುತ್ತೆ. ಏ, ಬಾರಲ್ಲೇ. ಏ, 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 ವರ್ಣಕಂಠ. ಏ.
ಬಿಡ, ಬಿಡ, ಪಾಪಿ, ಬಿಡ, ಬಿಡ.
ನೀನ್ ಎಷ್ಟಿರ್ತೀಯ ಅಷ್ಟು ಆನಂದ ನನಗೆ.
ಅಮ್ಮ, ಸಂಪದ, ಸಂಪದ.
ಇಲ್ಲಿ ನಿನ್ನ ನೋವಿನ ನರಳಾಟ, ಪಲ್ಲಂಗದಲ್ಲಿ ನಿನ್ನ ಮಗನ ಕಿರುಚಾಟ, ಕಾಮ ಸುಖದಲ್ಲಿ ನನ್ನ ಮೇರೆದಾಟ.
ಅಯ್ಯೋ ಅಮ್ಮ, ಸಂಪದ, ಸಂಪದ.
ಈ ವಿಷಯವನ್ನ ಎಲ್ಲಾದ್ರೂ ಬಾಯಿ ಬಿಟ್ರೆ ನಿನ್ನ ಮಗನ ಮೂರು ಮೃದಂಗ.
ಅಯ್ಯೋ ದೇವ್ರೇ, ಇದೇನಾಗೋಯ್ತಪ್ಪ? ನನ್ನ ಕುಟುಂಬದ ಜೀವ ನಾಯಿಗಿಂತ ಕಡೆಯಾಗಿ ಹೋಯ್ತು. ಅಯ್ಯೋ ದೇವ್ರೆ, ನನ್ನ ಕಣ್ಣೆದುರಿಗೆ ನನ್ನ ಮಗಳ ಮಾನಭಂಗವಾಗುತ್ತಿದ್ರು ಕಣ್ಣಿಂದ ನೋಡುವಂತ ದುಸ್ಥಿತಿ ತಂದೆ ಪಾಲಿ ಬಂತೆ.
ಯಾವ ಮುಖ ಮಗಳೇ ಏನಾಯ್ತು ಅಂತ ಕೇಳಲಿ. ಹುಟ್ಟುವಾಗಲೇ ನಾನು ಮೂಕನಾಗಿದ್ರೆ ನನಗಿದು ಸ್ಥಿತಿ ಬರ್ತಿರ್ಲಿಲ್ಲ. ಯಾವ ಮಕ್ಕಳ ರಕ್ಷಣೆಗೋಸ್ಕರ ತಂದೆ ಎಂಬ ಪದವನ್ನ ಆ ದೇವರು ಸೃಷ್ಟಿ ಮಾಡಿದ್ನು, ಅದಕ್ಕೆ ನಾನು ದ್ರೋಹ ಎಸಗಿಬಿಟ್ಟೆ. ಅದಕ್ಕೆ ನಾನು ದ್ರೋಹ ಮಾಡಿಬಿಟ್ಟೆ. ಮಗು ಸಂಪದ, ಸಂಪದ.
ಹೆಣ್ಣಿನ ಬಾಳು ಕಣ್ಣೀರ ಗೋಳು, ಹೆಣ್ಣಿನ ಬಾಳು ಕಣ್ಣೀರ ಗೋಳು, ವಿಧಿ ನಿನ್ನಾಟವೇ ಮೇಲು, ವಿಧಿ ನಿನ್ನಾಟವೇ ಮೇಲು. ಹೆಣ್ಣಿನ ಬಾಳು ಕಣ್ಣೀರ ಗೋಳು, ಹೆಣ್ಣಿನ ಬಾಳು ಕಣ್ಣೀರ ಗೋಳು, ವಿಧಿ ನಿನ್ನಾಟವೇ ಮೇಲು, ವಿಧಿ ನಿನ್ನಾಟವೇ ಮೇಲು. ಹೆಣ್ಣಿನ ಬಾಳು ಕಣ್ಣೀರ ಗೋಳು.
ಅಪ್ಪ, ಪ್ರೀತಿಯಿಂದ ಸಂಪದ ಅಂತ ನೀ ಇಟ್ಟಿರೋ ಹೆಸರು ಅಷ್ಟೇ ಉಳ್ಕೊಂಡಿದೆ. ನಿಜವಾದ ನಿಜವಾದ ಸಂಪದ ಸತ್ತೋಗ್ಬಿಟ್ಲು, ಸತ್ತೋಗ್ಬಿಟ್ಲು, ಸತ್ತೋಗ್ಬಿಟ್ಲು ಅಪ್ಪ. ಇನ್ಯಾವ ಸಾಧನೆಗೋಸ್ಕರ ಆದ್ರೂ ಬದುಕ್ಬೇಕಪ್ಪ. ಅತ್ಯಮೂಲ್ಯವಾದ ಶೀಲ, ಅತ್ಯಮೂಲ್ಯವಾದ ಶೀಲದ ಕಲಶ ಶೃಂಗಾರವೇ ಒಡೆದು ಹೋಗ್ಬಿಡ್ತಲ್ಲ. ಯಾರಿಗೆ ಯಾವ ಅನ್ಯಾಯವನ್ನು ಎಸಗಿತಿ ಅಂತ ಆ ವಿಧಿ ನನ್ನ ಬಾಳಲ್ಲಿ ಇಂಥ ದುರಂತ ಸನ್ನಿವೇಶವನ್ನು ಸೃಷ್ಟಿ ಮಾಡಿದ. ನಾ ಕಾಣೆ, ನಾ ಕಾಣೆ. ಅಪ್ಪ, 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 ನಿನ್ ಕಾಲು. ಅಪ್ಪ.
ಮಗಳೇ, ಸೆರಗನ್ನೇ ಹರಿದು ಬಿಟ್ಟೆಯಲ್ಲಮ್ಮ.
ಸೆರಗು ಹರಿದೋಯ್ತಾ? ಜಾರಿದ ಸೆರಗು ಇದಕ್ಕಾದ್ರೂ ಉಪಯೋಗಕ್ಕೆ ಬರ್ಲಿ ಅಂತ ನಾನೇ ಹರಿದು ಬಿಟ್ಟೆ, ನಾನೇ ಹರಿದು ಬಿಟ್ಟೆ ಅಪ್ಪ. ಅಪ್ಪ, ನೂರಾರು ಆಸೆಯ ಕನಸಿನ ಗೋಪುರವನ್ನ ಕಟ್ಕೊಂಡು ಶೀಲವೆಂಬ ಕಲಶವನ್ನ ಹೀಗೆ ಹೀಗೆ ಭದ್ರವಾಗಿರಿಸಿಕೊಂಡು ಬಂದಂತ ಈ ಶೀಲದ ಕುಂಡಲವೇ, ಈ ಕುಂಡಲವೇ ಕಳಚಿ ಹೋಗ್ಬಿಡ್ತ. ಈಗ ನಿನ್ನ ಮಗಳ ಜೀವನ ಕಳಚಿದ ಕುಂಡಲ, ಕಳಚಿದ ಕುಂಡಲ, ಕಳಚಿದ ಕುಂಡಲದಂತಾಗಿ ಹೋಯ್ತಲ್ಲಪ್ಪ. ಅಪ್ಪ, ನಾನು ತಿಳಿದಾಗಿಂದ ಯಾರಿಗೆ ಯಾವ ಅನ್ಯಾಯವನ್ನ ಬೆಸಗಿಲ್ಲ, ಯಾರಿಗೆ ಯಾವ ದ್ರೋಹವನ್ನ ಮಾಡಿಲ್ಲ. ಏನು ಮಾಡ್ತಾ ಇರೋ ನಮಗೆ, ನಮ್ಮಂತವ್ರಿಗೆ ಆ ವಿಧಿ ಯಾಕಪ್ಪ ಹೀಗೆ ಕಾಡ್ತಾ ಇದ್ದಾನೆ? ಹೇಳಪ್ಪ, ಯಾಕೆ ಹೀಗೆ ಕಾಡ್ತಾ ಇದ್ದಾನೆ?
ಮಗಳೇ, ಆ ವಿಧಿ ನೀಡಿದ ಶಿಕ್ಷೆಯಿಂದ ನನ್ನ ಕಾಲು ಗುಣವಾಗ್ಬೋದು. ಆದರೆ ದೈವ ನಿನಗೆ ನೀಡಿದ ಈ ಕಳಂಕದಿಂದ ನೀ ಯಾಕೆ ಸುಧಾರಿಸ್ಕೊಳ್ತೀಯಮ್ಮ? ನೀ ಯಾಕೆ ಸುಧಾರಿಸ್ಕೊಳ್ತೀಯ?
ನಾನು ಏನ್ ಮಾಡ್ಲಿ ಅಪ್ಪ?
ಆ ನೆನಪು ನಿನಗೆ ಪದೇ ಪದೇ ಕಾಡ್ತಾ ಇರ್ತದಮ್ಮ, ಕಾಡ್ತಾ ಇರ್ತದೆ.
ನಿಮ್ಮೆಲ್ಲರ ನೆನಪಿಗೆ ನಾನಿಲ್ಲಿಗೆ ಬಂದಿರುವುದು. ಅಕ್ಕ, ಇದೇನಕ್ಕ ಹರಿದ ಬಟ್ಟೆ? ಅಪ್ಪ, ಇದೇನಪ್ಪ ಕಾಲಲ್ಲಿ ರಕ್ತ? ಏನಾಯ್ತಪ್ಪ, ಏನಾಯ್ತು?
ಅದು ಅಪ್ಪ ಆಚೆ ಹೋಗಿದ್ರು, ಬರುವಾಗ ಎಲ್ಲ ಬಿದ್ಕೊಂಡು ಕಾಲಿಗೆ ಪಟ್ಟೆ ಆಗಿದೆ ಅಷ್ಟೇ, ಅಷ್ಟೇ ಅಲ್ವೇನಪ್ಪ?
ಇಲ್ಲ, ಮನೆಯ ವಾತಾವರಣ, ನಡುಗುವ ನಿನ್ನ ಧ್ವನಿ, ಎಂತಹ ನೋವಿಗೂ ತಲೆಬಾಗದ ಅಪ್ಪನ ಕಣ್ಣೀರು ಕಂಡಾಗ ಇಲ್ಲಿ ಏನೋ ನಡೆದಿದೆ ಎಂಬುದು ನಾನು ಊಹಿಸಬಲ್ಲೆ. ಹೇಳಕ್ಕ, ಏನಾಯ್ತು ಅಂತ ಹೇಳಕ್ಕ.
ಏನಿಲ್ಲ, ಹೊರಗಡೆ ಹೋಗಿದ್ದೆ, ಅಲ್ಲಿ ದೊಂಬಿ ಗಲಾಟೆ ನಡೀತಾ ಇತ್ತು, ಅದರಲ್ಲಿ ನಾನು ಸಿಕ್ಕಾಕೊಂಡ್ಬಿಟ್ಟೆ.
ಅಪ್ಪ, ಇಷ್ಟು ವರ್ಷಗಳ ಕಾಲ ನಾನು ನಿಮ್ಮ ನೆರಳಲ್ಲಿ, ನಿಮ್ಮ ಋಣದಲ್ಲಿ ಬೆಳೆದವನು. ನಿಮಗೆ ಸುಳ್ಳು ಹೇಳೋಕೆ ಬರಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಪ್ಪ, ಚೆನ್ನಾಗಿ ಗೊತ್ತು. ದಯವಿಟ್ಟು ನಿಜ ಹೇಳಿ ಅಪ್ಪ, ದಯವಿಟ್ಟು ನಿಜ ಹೇಳಿ. ಅಕ್ಕ, ನೀವಾದ್ರೂ ಹೇಳಿ ಅಕ್ಕ, ಏನಾಯ್ತು ಅಂತ ಹೇಳಿ.
ಅದೆಲ್ಲ ಬಿಟ್ಬಿಡು, ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂತೀಯ? ನೀನ್ ಯಾವಾಗ ಬಂದೆ? ನೀನ್ ಚೆನ್ನಾಗಿದ್ಯಾ ತಾನೇ?
ಯಾಕಕ್ಕ ನನ್ನ ಹತ್ರ ನಿಜ ಹೇಳಬಾರ್ದ? ದಿಕ್ಕಿಲ್ಲದೆ ಪರದೇಶಿಯಾಗಿದ್ದ ನನಗೆ ಅಪ್ಪ ಅಮ್ಮನ ಪ್ರೀತಿ ಕೊಟ್ಟವರು ನೀವು. ತುತ್ತನ್ನ ತಿನಿಸಿ ಈ ದೇಹವನ್ನ ಬೆಳೆಸಿದವರು ನೀವಕ್ಕ. ನನ್ನಮ್ಮನ ಮಡಿಲಿನ ವಾತ್ಸಲ್ಯವನ್ನ ತಾಯಿಯ ರೂಪದಲ್ಲಿ ಧಾರೆ ಎರೆದವರು ನೀವಕ್ಕ, ಧಾರೆ ಎರೆದವರು ನೀವು. ಬದುಕೆಂಬುದೇ ಇಲ್ಲದ ನನಗೆ ಅನ್ನ, ವಿದ್ಯೆ, ಪ್ರೀತಿಯನ್ನ ನೀಡಿ ರಕ್ತ ಬಂಧುಗಳಿಗಿಂತ ಹೆಚ್ಚಾಗಿ ಕಂಡವರು ನೀವಕ್ಕ. ಹೇಳಕ್ಕ, ನೀವಾದ್ರೂ ಹೇಳಿ. ಅಪ್ಪ, ನೀನಾದ್ರೂ ಹೇಳಪ್ಪ, ಏನಾಯ್ತು ಅಂತ ನಾದ್ರೂ ಹೇಳಪ್ಪ.
ಏನಂತ ಹೇಳಲು, ನನ್ನಿರುವಾಗಲೇ ನನ್ನ ಕಣ್ಣೆದುರಿಗೆ ನಿನ್ನ ಅಕ್ಕಕ್ಕೆ ಮಾನಭಂಗವಾಯಿತು ಅಂತ ಹೇಳೋಣ. ಅದನ್ನು ತಡೆಯಕ್ಕೆ ಹೋದ ನನಗೆ ಆ ಕಾಮಾಂಧನಿಂದ ಗುಂಡೇಟು ಬಿತ್ತಂತ ಹೇಳ. ಏನಂತ ಹೇಳಲಿ, ಏನಂತ ಹೇಳಲಿ?
ಛೆ! ಇಷ್ಟೊಂದು ಗಂಡಾಂತರ ನಡೆದು ಹೋಯಿತೆ. ನಾನೇ ಸ್ವಲ್ಪ ಮುಂಚಿತವಾಗಿ ಬಂದಿದ್ದರೆ ಇದನ್ನೆಲ್ಲ ತಡೆಯಬಹುದಿತ್ತಲ್ಲ.
ಆಗ್ಬೇಕಾಗಿದ್ರೆ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲಪ್ಪ.
ತಿಪ್ಪೆಯಲ್ಲಿ ಮಲಗಿದ ನನ್ನ ಹಣೆ ಬರವನ್ನ ನೀವು ಬದಲಾಯಿಸಿಲ್ಲವೇ ಅಕ್ಕ? ಮುಂದಿನ ನಿಮ್ಮ ಕಷ್ಟಕ್ಕೆ ನಾನಿರ್ತೀನಕ್ಕ, ನಾನಿರ್ತೀನಿ.
ನಮ್ಮ ಪಾಲಿಗೆ ಬದುಕೆಂಬುದೇ ಮುಚ್ಚೋಗ್ಬಿಟ್ಟಿದೆ ಕಣ.
ಇಲ್ಲ, ಇನ್ನು ಮುಂದೆ ತೆರೆದುಕೊಳ್ಳಲಿದೆ. ಆಕಸ್ಮಿಕವಾಗಿ ಆದದನ್ನ ಅನುಭವಿಸಿದವರು ನೀವು. ಇದು ಪಶ್ಚಾತ್ತಾಪವಾಗುವುದೇ ಹೊರತು ಪಾಪದ ಹೆಜ್ಜೆಯಾಗುವುದಿಲ್ಲ. ಮೊದಲು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕೋರ್ಟ್ ಮೆಟ್ಟಿಲೇರೋಣ. ಮಾಡಿದ ಪಾಪಕ್ಕೆ ಪುಣ್ಯ ಕರಗಲೇಬೇಕು.
ಇಲ್ಲಪ್ಪ, ನಮ್ಮೂವರಿಗೆ ಗೊತ್ತಾಗಿರುವ ವಿಷಯ ಮೂರೂರಿಗೆ ಗೊತ್ತಾಗೋದು ಬೇಡ. ಮೇಲಾಗಿ ಅವನು ಯಾರು ಅಂತಾನೇ ನಮ್ಗೆ ಗೊತ್ತಿಲ್ಲ. ಅಷ್ಟಲ್ಲದೆ ನಾವು ಇದನ್ನು ಸಾರ್ತಾ ಹೋದರೆ ಇದು ಒಂದು ಥರ ಆದರೆ ನಾಳೆ ನೂರಾರು ಥರ ಆಗುತ್ತೆ. ಅದಕ್ಕೆ ಇದನ್ನ ಇಲ್ಲಿಗೆ ಬಿಟ್ಟು ಬಿಡಿ. ನಾನು ನನ್ನ ಮಗಳು ಬದುಕ್ತೀವೇ ಹೊರತು ಬದುಕಿದ್ದಾಗಿ ಯಾವತ್ತೂ ಬಾಗುವುದಿಲ್ಲ.
ಹುಟ್ಟುವ ಭಾವನೆಗಳೇ ಸತ್ತು ಹೋದ ಮೇಲೆ ನಮ್ಮಂಥವ್ರಿಗೆ ಬದುಕಿನೆಲ್ಲಿದೆ ಅಪ್ಪ?
ಮಗು ಸಂಪದ, ಪ್ರೀತಿ ವಾತ್ಸಲ್ಯ ಬಿಡಿಸಲು ಈ ತಂದೆಯ ಮೇಲೆ ಎಳ್ಳಷ್ಟು ಮಮತೆ ಇದ್ದರೆ, ನಾನೇ ನಿನಗೆ ದೈವ ಅನ್ನೋದಿದ್ರೆ ನೋಡಪ್ಪ, ನಿನ್ನನ್ನು ನಾನು ಬೆಳೆಸಿದವನು ಅಂತ ನಿನಗೆ ಅದರ ಮೇಲೆ ನಂಬಿಕೆ ಇದ್ದರೆ ನನ್ನದೊಂದು ಮಾತು ವಿಶ್ವಾಸ. ಅದೇನೆಂದ್ರೆ, ಈ ಘಟನೆ ಯಾವುದೇ ಸಂದರ್ಭದಲ್ಲಿಯೂ ನನ್ನ ಮಗ ರಕ್ಷಕನಿಗೆ ಗೊತ್ತಾಗಬಾರದು. ಒಂದು ವೇಳೆ ಗೊತ್ತಾದರೆ ಅವನ ಜೀವಕ್ಕೇ ಅಪಾಯ. ನಮ್ಮ ಮೂವರಿಗೆ ಗೊತ್ತಾಗುವ ವಿಷಯ ನಮ್ಮ ಮೂವರಲ್ಲೇ ಇರಬೇಕು. ಅದಕ್ಕೆ ಹಾಗಂತ ಹಾಗಂತ ಇದು ನನ್ನ ಆಜ್ಞೆಯಲ್ಲ, ಇದು ನಿಮ್ಮ ಭಿಕ್ಷಕರ ಆಜ್ಞೆ.
ನಾನೊಬ್ಬ ಡಾಕ್ಟರ್ ಆಗಿ ನಿಮ್ಮಿಬ್ಬರಿಗೂ ಆಗಿರುವ ಬೇರೆ ಬೇರೆ ಗಾಯವಾಗದಂತೆ ನಿಭಾಯಿಸುವುದು ನನಗೆ ಗೊತ್ತು. ಮುಂದೆ ನಿಮಗೆ ಅರ್ಥವಾಗುತ್ತದೆ. ನಡೆಯಿರಿಪ್ಪ, ಮೊದಲು ಆಸ್ಪತ್ರೆಗೆ ಹೋಗಿ.
ಏನಿದು ನ್ಯಾಯ, ಏನಿದು ನೀತಿ, ಏನಿದು ಅನ್ಯಾಯ? ಜಗದಲ್ಲಿ ಏನಿದು ಅನ್ಯಾಯ? ಜಗದಲ್ಲಿ ಏನಿದು ಅನ್ಯಾಯ? ಏನಿದು ನ್ಯಾಯ, ಏನಿದು ನೀತಿ, ಏನಿದು ಅನ್ಯಾಯ? ಬಡವರ ಪಾಲಿಗೆ ಅನ್ಯಾಯ, ಬಡವರ ಪಾಲಿಗೆ ಅನ್ಯಾಯ. ದೇವರಿದು ನಿನಗೆ ಸಂತೋಷವೇ, ದೇವರಿದು ನಿನಗೆ ಸಂತೋಷವೇ, ಹೇಳು ಸಂತೋಷವೇ. ಏನಿದು ನ್ಯಾಯ, ಏನಿದು ನೀತಿ, ಏನಿದು ಅನ್ಯಾಯ? ಜಗದಲ್ಲಿ ಏನಿದು ಅನ್ಯಾಯ? ಜಗದಲ್ಲಿ ಏನಿದು ಅನ್ಯಾಯ? ಏನಿದು ನ್ಯಾಯ, ಏನಿದು ನೀತಿ, ಏನಿದು ಅನ್ಯಾಯ?